ಇವ್ರಿಗೇನ್ ಮಾಡ್ತೀರಾ ಈಗ? ಇವ್ರಿಗೇನ್ ಮಾಡ್ತೀರಾ ಹೇಳ್ರಿ? ಹೋಗ್ತೀರಾ ಸುಪ್ರೀಂ ಕೋರ್ಟ್ಗೆ? ಧೈರ್ಯ ಇದ್ರೆ ಹೋಗಿ ಸುಪ್ರೀಂ ಕೋರ್ಟ್ಗೆ. ಇಷ್ಟೊಂದು ಅನಾಹುತ ಆಗಿದೆಯಲ್ಲ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Public Choice Kannada. ನಾನು ಮಿಸ್ಟರ್ ಮಧು. ನಿಮಗೆ ನೋಡ್ತಿರ್ಬೋದು, ಯಾವುದೇ ಸೋಷಿಯಲ್ ಮೀಡಿಯಾಗಳನ್ನು ಅಥವಾ ಯಾವುದೇ ಮೀಡಿಯಾಗಳನ್ನು ಆನ್ ಮಾಡಿದ್ರೆ ನಿಮಗೆ ಮೇಜರಾಗಿ ಕಾಣಿಸ್ತಾ ಇರ್ತಕ್ಕಂಥ ಸುದ್ದಿ ಏನಪ್ಪ ಅಂತಂದರೆ, ಪರಪ್ಪನ ಅಗ್ರಹಾರ ಜೈಲಲ್ಲಿ ಏನು ತುಂಬ ಕ್ರಿಮಿನಲ್ಸು, ತುಂಬ ಟೆರರಿಸ್ಟ್ ಗುಂಪಲ್ಲಿದ್ದಂತಹ ಕೆಲವು ಕೈದಿಗಳಿಗೆ ರಾಜಾತಿಥ್ಯವನ್ನು ಕೊಟ್ಟಿದ್ದಾರೆ, ಆರಾಮಾಗಿ ಬದುಕ್ತಾ ಇದ್ದಾರೆ ಅಂತ. ಸೊ ನಾನು ಮುಂಚೆ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೆ, ಜೈಲಿಗೆ ಹೋಗೋದೇನಪ್ಪ ಅಂದರೆ ಅವರು ಮಾಡಿದಂತಹ ಕರ್ಮಗಳಿಗೆ, ಅವ್ರು ಮಾಡಿದಂತಹ ತಪ್ಪಿಗೆ ಪಶ್ಚಾತ್ತಾಪವನ್ನು ಪಟ್ಟು ಮನಪರಿತು ಮನ ಪರಿವರ್ತನೆ ಆಗಲಿ, ಶಿಕ್ಷೆ ಅನುಭವಿಸ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಮನ ಪರಿವರ್ತನಾ ಕೇಂದ್ರ ಅಂದರೆ ಜೈಲಿಗೆ ಹಾಕಿರ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಏನು ನಾನು ಮೊದಲನೇ ಫೋಟೋವನ್ನು ತೋರಿಸ್ತಾ ಇದ್ದೀನಿ. ಈತ ಉಮೇಶ್ ರೆಡ್ಡಿ ಅಂದರೆ ಇಪ್ಪತ್ತು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಅದರಲ್ಲಿ ಹದಿನೆಂಟು ಹೆಣ್ಣು ಮಕ್ಕಳನ್ನು ತನ್ನ ಕೈಯಿಂದಲೇ ಸಾಯಿಸಿದಂತಹ ಆರೋಪದಡಿ ಅವನಿಗೆ ಆತನಿಗೆ ಶಿಕ್ಷೆ ಆಗಿರುತ್ತೆ. ಸೊ ಜೀವಾವಧಿ ಶಿಕ್ಷೆ, ಮರಣದಂಡನೆ ಶಿಕ್ಷೆ ಆಗಬೇಕಾಗಿ ಏನೋ ಒಂದು ನಾಟಕವನ್ನು ಮಾಡಿ ಅವನು ಮರಣದಂಡನೆಯಿಂದ ತಪ್ಪಿಸಿಕೊಂಡು ಮೂವತ್ತು ವರ್ಷ ಕಠಿಣ ಶಿಕ್ಷೆಯನ್ನು ವಿಧಿಸಿರುತ್ತೆ ಕೋರ್ಟ್. ಸೊ ಈ ಥರ ಇದ್ದ ಮೇಲೆ ಆತ ಜೈಲಿನಲ್ಲಿ ಇರಬೇಕು, ಜೈಲಿನಲ್ಲಿ ಕಠಿಣ ಶಿಕ್ಷೆಯನ್ನು ಅನುಭವಿಸ್ಬೇಕು. ಅದನ್ನು ಬಿಟ್ಟು ಈ ರೀತಿ ಆರಾಮಾಗಿ ಅವನ ಕೈಯಲ್ಲಿ ಮೊಬೈಲು, ಅವನ ಕೈಯಲ್ಲಿ ಮತ್ತು ಅವನು ನೋಡಲಿಕ್ಕೆ ಟಿ ವಿ ವ್ಯವಸ್ಥೆ, ಅವನಿಗೆ ಬೇಕಾದಂತಹ ಅವರಿಗೆ ಕಾಲ್ ಮಾಡೋದಕ್ಕೆ ಮೊಬೈಲ್ ಫೋನು, ಮತ್ತು ಆ್ಯಂಡ್ರಾಯ್ಡ್ ಫೋನು, ಫೇಸ್ಬುಕ್ಕು, ಯೂಟ್ಯೂಬ್ ಎಲ್ಲ ನೋಡ್ಕೊಂಡಿರಪ್ಪ ಅಂತ ನಿನಗೆ ಆ್ಯಂಡ್ರಾಯ್ಡ್ ಫೋನು, ಮತ್ತು ತಿನ್ನೋದಕ್ಕೆ ನನಗೆ ವ್ಯವಸ್ಥೆನೂ ಮಾಡಿರ್ತಾರೆ. ಇಷ್ಟೆಲ್ಲ ಮಾಡಿದ್ರು ತಿನ್ನೋದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಅದರದ್ದು ಯಾವುದೇ ರೀತಿ ವಿಡಿಯೋಗಳು ಕಾಣಿಸ್ಕೊತಾ ಇಲ್ಲ. ಬಟ್ ಇಂತಹ ವ್ಯವಸ್ಥೆಯನ್ನು ಮಾಡಿದಂತಹ ಜೈಲಾಧಿಕಾರಿಗಳಿಗೆ ಏನು ಹೇಳಬೇಕು ಅಂತಂದರೆ, ಒಂದು ಸಲ ಅವರು ಯೋಚನೆ ಮಾಡಬೇಕಿತ್ತು, ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ ಅನ್ನೋದನ್ನು. ಸೊ ಏಕೆಂದರೆ ಅವ್ರ ಮನೇಲೂ ಹೆಣ್ಮಕ್ಳು ಇರೋದನ್ನು ಅವರು ನೆನೆಸ್ಕೋಬೇಕಿತ್ತು. ಏಕೆಂತಂದರೆ ಇಂಥ ಒಬ್ಬ ಕೈದಿ ಅಂದರೆ ಒಬ್ಬ ಸಮಾಜಕ್ಕೆ ಮಾರಕವಾದಂಥವನು, ಏಕೆಂದರೆ ಒಂದು ಭಯವನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿಗೆ ಈ ರೀತಿ ಒಂದು ಒಂದು ಎಂಜಲು ಕಾಸಿಗೋಸ್ಕರ ಈ ರೀತಿ ಒಂದು ಈ ರೀತಿ ಒಂದು ವ್ಯವಸ್ಥೆ ಮಾಡ್ತಾರೆ ಅಂತಂದರೆ ನಾಚಿಕೆ ಆಗಬೇಕು ಅವ್ರಿಗೆ. ಅದ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ, ಈತ ಅಂತೂ ನೀವೇನು ಫೋಟೋದಲ್ಲಿ ನೋಡ್ತೀರಿ, ಈ ಥರ ಉಗ್ರ ಟೆರರಿಸ್ಟ್, ನಕ್ಸಲ್ ಟೆರರಿಸ್ಟ್ ಇವನು. ಈತನಿಗೆ ಈತನ ಹೆಸರೇನೋ ಇದೆ, ಈತನಿಗೆ ಇಷ್ಟೆಲ್ಲ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ, ಈತನಿಗೆ ಫೋನ್ ವ್ಯವಸ್ಥೆ ಇರುತ್ತೆ, ಮತ್ತು ಈ ಥರದ್ದೆಲ್ಲ ಇದೆ ಅಂತ ಅಂದರೆ ಇದಕ್ಕೂ ಅಷ್ಟೇ ನಾಚಿಕೆ ಆಗಬೇಕು ಅವರಿಗೆ. ಮತ್ತು ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನೀವು ನೋಡ್ತಾ ಇದ್ದೀರಾ, ಆರಾಮಾಗಿ ಇಲ್ಲಿರ್ತಕ್ಕಂಥ ಕೆಲವು ಕೈದಿಗಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಮತ್ತು ಆರಾಮಾಗಿ ಜಾಲಿಯಾಗಿದ್ದಾರೆ. ಮತ್ತು ಈ ಈ ಥರ ಜೈಲಿನಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಜಾಲಿಯಾಗಿ ಇಟ್ಕೊಂಡು ಬರ್ತಡೇ ಆಚರಿಸ್ಕೊಂಡು ಇರ್ತಾರೆ ಅಂತಂದರೆ ಜೈಲಿಗೆ ಯಾಕೆ ಹೋಗಬೇಕು? ಜನ ಯೋಚನೆ ಮಾಡ್ತಾನೆ, ಹೌದಾ ಜೈಲಲ್ಲಿ ಈ ಥರದ್ದೆಲ್ಲ ಸಿಗುತ್ತಾ ದುಡ್ಡು ಕೊಟ್ಟರೆ ಅನ್ನೋ ಒಂದು ವ್ಯವಸ್ಥೆಗೆ ಜನ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಹೋಗ್ಬಿಡ್ತಾರೆ. ಸೊ ಈ ಇದೆಲ್ಲ ಒಂದು ಅಕ್ರಮಗಳು ಹೊರಗಡೆ ಬಂತು, ಅದು ವಿಡಿಯೋಗಳ ಮುಖಾಂತರ. ಅದೇ ಇನ್ನೊಂದು ಧ್ವನಿಯನ್ನು ಹೇಳೋದಾದರೆ, ಈಗೇನು ನಟ darshan ಅವರು ಹಾಸಿಗೆ ದಿಂಬಿಗೋಸ್ಕರ ಒದ್ದಾಡ್ತಾ ಇದ್ದಾರೆ. ಸೊ ಹಾಸಿಗೆ ದಿಂಬು ಬೇಕು ಅಂತ ಕೋರ್ಟ್ಗೆ ಅರ್ಜಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಅರ್ಜಿ ಹಾಕಿದ್ರು ಅವರಿಗೆ ಯಾವುದೇ ರೀತಿ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಅನ್ನೋದು ಒಂದು ಆರೋಪ. ಅದ್ರ ಜೊತೆ ಇನ್ನೂ ಆರೋಪಿಯಾಗಿದ್ದಾರೆ, ಅಪರಾಧಿ ಅಲ್ಲ, ಆರೋಪಿಯಾಗಿ ಜೈಲಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿ ಮೂಲ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಈತ ಏನು ಕೈದಿಗಳಿದ್ದಾರೋ ಇವರು ಆಲ್ರೆಡಿ ಆರೋಪ ಸಾಬೀತಾಗಿ ಶಿಕ್ಷೆಗೆ ಗುರಿಪಡಿಸಿರ್ತಕ್ಕಂತಹ ವ್ಯಕ್ತಿಗಳು ಈತರಿಗೆ ರಾಜಾತಿಥ್ಯವನ್ನು ಕೊಡ್ತಾ ಇದ್ದಾರೆ, ಆರಾಮಾಗಿದ್ದಾರೆ. ಸೊ ಇಂತಹ ವ್ಯವಸ್ಥೆ ಇದು ವೈರಲ್ ಆಯಿತು, ಈ ಸುದ್ದಿ ಹೊರಗೆ ಬಂತು. ಸೊ ಹೊರಗೆ ಬಂದಾಗ ಏನು ಮಾಡಬೇಕು ಏನು ಮಾಡಬೇಕು ಸರ್ಕಾರಗಳಾಗಲಿ ಗೃಹ ಮಂತ್ರಿಗಳಾಗಲಿ ಏನು ಮಾಡಬೇಕು ಅಂತಂದರೆ ಈ ಈ ಇದಕ್ಕೆ ಸಂಬಂಧಪಟ್ಟ ಅದ ಅಧಿಕಾರಿಗಳ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕು, ಅವ್ರನ್ನ ಸಸ್ಪೆಂಡ್ ಮಾಡುವಂಥ ಕೆಲಸ ಆಗಲಿ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕು. ಅದನ್ನು ಬಿಟ್ಟು ಈ ವಿಡಿಯೋನ ವೈರಲ್ ಮಾಡಿದವ್ರು ಯಾರು, ಈ ವಿಡಿಯೋ ಯಾಕೆ ವೈರಲ್ ಆಗ್ತಾ ಇದೆ ಅನ್ನೋ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರಂತೆ. ಇದನ್ನು ಹೇಗಿದೆ ಅಂದರೆ ಇದಕ್ಕೊಂದು ಉದಾಹರಣೆ ಕೊಟ್ಬಿಡ್ತೀನಿ ನಾನು. ಎಲ್ಲೋ ಒಂದು ಕಡೆ ಹೇಸಿಗೆ ಇರುತ್ತೆ, ಒಂದು ಜಾಗದಲ್ಲಿ ಹೇಸಿಗೆ ಇರುತ್ತೆ. ಆ ಜಾಗದಲ್ಲಿ ಹೇಸಿಗೆ ಇರಬಾರದಂತಹ ಜಾಗದಲ್ಲಿ ಹೇಸಿಗೆ ಇರೋದನ್ನ ಯಾರೋ ಒಬ್ಬ ಫೋಟೋ ತೆಗೆದು ಇಲ್ಲಿ ಹೇಸಿಗೆ ಇದೆ ನೋಡಪ್ಪ ಅಂತ ಏನಾದರೂ ತೋರಿಸಿ ವೈರಲ್ ಮಾಡಿದ್ರೆ ಆ ಹೇಸಿಗೆಯನ್ನು ಮಾಡಿದವನು ಯಾರು ಅಂತ ಹುಡುಕಿ ಆತನನ್ನ ಶಿಕ್ಷೆಗೆ ಗುರಿಪಡಿಸಬೇಕು. ಅಂದ್ರೆ ಹೇಸಿಗೆ ಮಾಡಿದಂಥವನ್ನ ಹುಡುಕಿ ಶಿಕ್ಷೆಗೆ ಗುರಿಪಡಿಸಬೇಕು ಹೊರತು ಹೇಸಿಗೆ ಇದೆ ನೋಡಿ ಎಂದು ಫೋಟೋ ತೆಗೆದು ಹೊರಗೆ ಸುದ್ದಿ ಪ್ರಶ್ ಸುದ್ದಿಯನ್ನ ಬಿಟ್ಟಂಥವನನ್ನ ಯಾರು ಅಂತ ಹುಡುಕುವಂಥದ್ದು ಪ್ರಶ್ನೆಯನ್ನ ಸರ್ಕಾರ ಕೈಗೊಂಡಿದೆ. ಇಲ್ಲಿ ಮೊದಲು ಶಿಕ್ಷೆ ಕುಡಿ ಗುರಿಪಡಿಸಬೇಕಾಗಿದ್ದು, ಓ ಹೌದಾ ಜೈ ಜೈಲಲ್ಲಿ ಈ ಥರ ಎಲ್ಲ ಆಗ್ತಾ ಇದೆಯಾ ಅಂತ ಹುಡುಕಿ ಯಾರು ಈ ಕೆಲಸಗಳನ್ನ ಮಾಡಿದ್ದಾರೆ, ಯಾವ ಅಧಿಕಾರಿ ಎಂಜಲು ಕಾಸುಕೋರ ಎಂಜಲು ಕಾಸಿಗೋಸ್ಕರ ಈ ಥರ ಕೆಲಸವನ್ನ ಮಾಡಿದ್ದಾನೆ ಅಂತ ಹುಡುಕಿ ಆತನಿಗನ್ನ ಶಿಕ್ಷೆಗೆ ಗುರಿಪಡಿಸಬೇಕು ಹೊರತು ಇದನ್ನು ಯಾರು ವಿಡಿಯೋ ವೈರಲ್ ಮಾಡಿದ್ರು, ಯಾ ಯಾರು ಮಾಡಿದಂಥವ್ರು ಅಂತ ಹುಡುಕಿ ಅವ್ರನ್ನ ಶಿಕ್ಷೆಗೆ ಗುರಿಪಡಿಸೋದಲ್ಲ. ಈಗ ಆ ಆರೋಪದಲ್ಲಿ ದರ್ಶ darshan ಅವರ ಆಪ್ತರಾದಂತಹ darshan ಅವರ ತಮ್ಮ ಅಂತ ಕರ್ಸ್ಕೊಂಡಂತಹ dhanveerh ಅವರ ಮೇಲೆ ಬಂದಿದೆ. ಸೊ ಒಂದಿಷ್ಟು ಯಾವುದೇ ಕ ಸಮಾಜದಲ್ಲಿ ಏನೇ ಗಲಭೆ ಆಗಲೂ ಅದಕ್ಕೆ darshan ಅವ್ರನ್ನ ಕೊಂಡಿನ ಹಾಕುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ dhanveerh ಅವರು ಈ ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ. darshan ಅವರಿಗೆ ಯಾವುದೇ ರೀತಿ ಸೌಲಭ್ಯ ಸಿಗ್ತಾ ಇಲ್ಲ, ಬೇರೆಯವರಿಗೆಲ್ಲ ಸಿಗ್ತಾ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ dhanveerh ಅವರು ಈ ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ ಅನ್ನೋ ಒಂದು ಆರೋಪದಡಿ ಅವ್ರನ್ನ ವಿಚಾರಣೆಗೆ ಸಿ ಸಿ ಬಿ ಪೊಲೀಸ್ನವ್ರು ಕರ್ಸ್ಕೊಂಡ್ರು. ಕರ್ಸ್ಕೊಂಡು ವಿಚಾರಣೆ ಮಾಡಿದ್ರು. ವಿಚಾರಣೆ ಮಾಡಿದಾಗ dhanveerh ಅವರು ಏನು ಹೇಳಿದ್ರಪ್ಪ ಅಂತಂದ್ರೆ, ನನ್ನ ಫೋಟೋ ನನ್ನ ಮೊಬೈಲ್ಗಳನ್ನ ನೀವು ಪರಿಶೀಲನೆ ಮಾಡ್ಬೋದು, ಸಂಬಂಧ ಇಲ್ಲ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರಂತೆ ಸದ್ಯದ ಪರಿಸ್ಥಿತಿಯಲ್ಲಿ. ಬಟ್ ಇಲ್ಲಿ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇಲ್ಲಿ ವೈರಲ್ ಮಾಡಿದವರು ಯಾರು ಅನ್ನೋದನ್ನ ಹುಡುಕೋಕೆ ಪ್ರಯತ್ನ ಪಡ್ತಾರಲ್ಲ, ಸೊ ಇಷ್ಟೇ ಇಂಟೆಲಿಜೆನ್ಸು, ಇಷ್ಟೇ ಬುದ್ಧಿವಂತಿಕೆನ ಅವರು ಇದನ್ನ ಫೋಟೋನ ಈ ವ್ಯವಸ್ಥೆಗಳನ್ನ ಯಾರು ಕೊಟ್ಟರು, ಯಾರು ಅಂದ್ರೆ ಮೊಬೈಲ್ ಕೊಟ್ಟವ್ರು ಯಾರು, ಮತ್ತೆ ಅವರಿಗೆ ಈ ಥರ ಸಪ್ಲೈ ಮಾಡ್ತಿರೋರು ಯಾರು, ಯಾವ ಅಧಿಕಾರಿ ಇದನ್ನೆಲ್ಲ ಸಪ್ಲೈ ಮಾಡ್ತಾರೆ, ಯಾರು ಈ ಮೊಬೈಲ್ಗಳನ್ನೆಲ್ಲ ಅವರಿಗೆಲ್ಲ ತಲುಪಿಸ್ತಾ ಇದ್ದಾರೆ ಅನ್ನೋದನ್ನ ಹುಡುಕಿ ಆತನನ್ನ ಶಿಕ್ಷೆಗೆ ಗುರಿಪಡಿಸಬೇಕು. ಮತ್ತು ಇನ್ನೊಂದು ರೀತಿ ಇಲ್ಲಿ ಏನಾಗ್ತಾ ಇದೆ, ಈ ಈ ದಯಾನಂದ್ ಅವರು ಇಲ್ಲಿ ಖಡಕ್ ಆಫೀಸರ್ ಅಂತಲೇ ಹೆಸರು ಮಾಡಿದಂಥವ್ರು ದಯಾನಂದ್ ಅವರು. ಸೊ ಅವರ ಮೇಲೆ ಆರೋಪ ಬರಲಿಕ್ಕೆ ಈ ರೀತಿ ವ್ಯವಸ್ಥೆಯನ್ನು ಒಳಗಡೆ ಮಾಡಿಕೊಟ್ಟಿದ್ದಾರೆ ಜೈಲಲ್ಲಿ ಅನ್ನು ಅವ್ರಿಗೆ ಕಾಣದಂಗೆ ಅನ್ನೋ ಆರೋಪನೂ ಬರ್ತಾ ಇದೆ. ಆ ಇದಕ್ಕೆ ತನಿಖೆ ಆಗ್ತಾ ಇದೆ, ಅದು ಬೇರೆ ಇರಲಿ, ಏನೇ ಆಗಲಿ ಇದಕ್ಕೆ ಈ ಥರ ಆದರೂ ಇಂತಹ ಇಂತಹ ಉಗ್ರರಿಗೆ ಮತ್ತು ಇಂತಹ ಸಮಾಜಕ್ಕೆ ಮಾರಕ ಆದಂಥ ಉಮೇಶ್ ರೆಡ್ಡಿ ಅಂತವರಿಗೆ ಈ ರೀತಿ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಅಂತಂದರೆ, ಇನ್ನು ಬೇರೆ ಬೇರೆ ರಾಜಕಾರಣಿಗಳ ಮಕ್ಕಳಿಗೆ ಇನ್ಯಾವ ರೀತಿ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೋದು? ಅದ್ರ ಜೊತೆಗೆ ಈ ಬೇರೆ ನಾರ್ಮಲ್ ಎಷ್ಟೋ ಜನ ಆ ಪರಪ್ಪನ ಅಗ್ರಹಾರದಲ್ಲಿ ಎಷ್ಟೋ ಜನ ತಪ್ಪನ್ನು ಮಾಡ್ದೇನೂ ಸಹ ಶಿಕ್ಷೆ ಗುರಿಪಟ್ಟಿರ್ತಾರೆ. ಅಂದರೆ ತಪ್ಪನ್ನು ಮಾಡ್ದೇನೂ ಸಹ ಅಲ್ಲಿ ಶಿಕ್ಷೆನ ಅನುಭವಿಸ್ತಾ ಇರ್ತಾರೆ. ಯಾಕೆಂದರೆ ಯಾವುದೋ ಒಂದು ಸುಳ್ಳು ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಅಟ್ಟಿಸಿರ್ತಕ್ಕಂಥ ಕೆಲಸಗಳು ಮಾಡಿರ್ತಾರೆ. ಯಾವುದೋ ಒಂದು ನ್ಯಾಯವನ್ನು ಹೋರಾಟ ಮಾಡೋಕೆ ಹೋದ್ರೂ ಅವ್ರನ್ನ ಸುಳ್ಳು ಮೇಲೆ ಕೇಸ್ ಹಾಕ್ತಾರೆ. ಅವ್ರ ಮೇಲೂ ಏನಾದರೂ ಸರಿಯಾದ ಲಾಯರು ವಕೀಲರು ವಾದ ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಕೇಸ್ ಬಿತ್ತು ಕೇಸ್ ಬಿದ್ದು ಅವ್ರು ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಆ ಥರ ಅಮಾಯಕರು ಎಷ್ಟೋ ಜನ ಇರ್ತಾರೆ ಜೈಲಲ್ಲಿ. ಸೊ ಅದು ಬೇರೆ. ಬಟ್ ಆದರೆ ಇಲ್ಲಿ ವ್ಯವಸ್ಥೆನ ಮಾಡಿಕೊಟ್ಟಿರೋದಂಥದ್ದು ಎಂಥವ್ರಿಗೆ ಅಂತ ಅಮಾಯಕರಿಗಲ್ಲ, ಅದು ತಪ್ಪು ವ್ಯಕ್ತಿಗಳು, ಭಯಾನಕ ಸಮಾಜಕ್ಕೆ ಮಾರಕವಾದಂತಹ ವ್ಯಕ್ತಿಗಳು, ಅಂಥವರಿಗೆ ಇಂತಹ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಅಂತಂದರೆ ಏನು ಹೇಳಬೇಕು ಇದಕ್ಕೆ ಗೊತ್ತಾಗ್ತಿಲ್ಲ. ಬಟ್ ಇನ್ನೊಂದು, ಈ ಸರ್ಕಾರಗಳು ತಗೊಳ್ತಕ್ಕಂತಹ ನಿರ್ಧಾರಗಳು ಹೇಗಿದೆ ಅಂತಂದರೆ, ನಾನು ಯಾವಾಗಲೇ ಹೇಳ್ದಲ್ಲ, ಹೇಸಿಗೆ ಯಾರು ಬಿಸಾಕಿದ್ರು ಅವರ ಮೇಲೆ ಆ್ಯಕ್ಷನ್ ತೊಗೊಳೋದಕ್ಕಿಂತ ಹೆಚ್ಚಿಗೆ ಹೇಸಿಗೆ ಇದೆ ನೋಡ್ರಪ್ಪ ಅಂತ ಯಾರು ಫೋಟೋ ತೆಗೆದ್ರು ಅನ್ನೋ ದಿಕ್ಕಿನಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಸೊ ಇದು ಇದು ಒಂಥರ ಹಾಸ್ಯಾಸ್ಪದ, ಅಂದರೆ ನಗುವಂಥ ವಿಚಾರ ಆಗ್ತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ, ಕಾದು ನೋಡೋಣ. ಎನಿವೆ, ಧನ್ಯವಾದಗಳು ಇಲ್ಲಿವರೆಗೂ ವಿಡಿಯೋನ ಕೇಳಿದ್ದಕ್ಕಾಗಿ.
आपका फोन इसको।
Not C five.
ನಿಮ್ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕರೀತಾ ಇದ್ದೀನಿ. ಲಾಯರ್ಗೆ ಯಾರೋ ಒಬ್ರು ಮಾತಾಡಿ ಸಮಾಧಾನ.
నాటకాలు చేస్తారు, నాటకాలు అది తెస్తారు. బెಳಗಾంలో ఆరు నెలల నుంచి చెప్తే కదరా, బెಳಗಾంలో ఉండి ఆరు నెలల నుంచి లేదు మెడికల్ రిపోర్ట్ అంటే గవర్నమెంట్. ప్రైవేట్ ఎన్నో హాస్పిటల్ ఉంటాయి. మీరు తొందరగా ఏం.